ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ಸ್ವಾಗತ.
ಎಲ್ಲ ಈ ಶಾಂತ ರೀತಿಯಿಂದ ಮನವಿ ಕೊಡಲು ನಮ್ಮ ಗ್ರಾಮಸ್ಥರಲ್ಲಿ ಒಂದು ದಯವಿಟ್ಟು ಎಲ್ಲಿ ನಿಂತ್ರೆ ಅಲ್ಲೇ ಕುಂತ್ಬಿಡ್ರಿ ಒಂದ್ಸಲ. ದಯಮಾಡಿ ನಾವು ನರೇಂದ್ರ ಗ್ರಾಮದವರು ಹಾಗೂ ಮುಮ್ಮಿಗಟ್ಟಿಯವರು ಇಲ್ಲಿ ಮನವಿ ಕೊಡಲು ಬಂದಿದ್ದೇವೆ. ಹೀಗಾಗಿ ನಮ್ಮ ನಮ್ಮ ಬೇಡಿಕೆ ಇರುವುದು ನಮ್ಮ ನರೇಂದ್ರ ಗ್ರಾಮ ಹಾಗೂ ಮುಮ್ಮಿಗಟ್ಟಿ ಕಾರ್ಪೊರೇಷನ್ ಆಗಬಾರದು. ಹೀಗಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡಲು ಬಂದಿದ್ದೇವೆ. ಹೀಗಾಗಿ.
ವಿಶೇಷವಾಗಿ ಮೊನ್ನೆ ತಾನೇ ಎರಡು ಮಹಾನಗರ ಪಾಲಿಕೆ ಆಗ್ಬೇಕಂತ ಹೇಳಿ ಸರ್ಕಾರ ಏನು ತೀರ್ಮಾನ ಮಾಡಿದೆ. ಈ ಧಾರವಾಡ ಮಹಾನಗರ ಪಾಲಿಕೆಗೆ ತಾವು ಸೇರಬಾರದು, ತಮಗೆ ಬೇಡ, ತಮಗೆ ಅನಾನುಕೂಲ ಆಗ್ತಕ್ಕಂತ ಒಂದು ಅರ್ಜಿಯಲ್ಲಿ ಬಹಳಷ್ಟು ರೈತರ ಮುಖಂಡರು, ಯುವಕರು, ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು ತಾವು ಸೇರಿದ್ದೀರಿ, ಇಲ್ಲಿ ಬಂದಿದ್ದಾರೆ. ನಾನು ನಿಮ್ಮ ಅಹವಾಲುಗಳನ್ನ ಸ್ವೀಕಾರವನ್ನು ಮಾಡಿದ್ದೇನೆ. ನಿಮ್ಮ ಉದ್ದೇಶ ನನಗೆ ಅರ್ಥ ಆಗುತ್ತೆ. ನರೇಂದ್ರ ಆಗಿರ್ಬೋದು, ಮಮ್ಮಿಗಟ್ಟೆ ಆಗಿರ್ಬೋದು, ಮನ್ಸೂರ್ ಆಗಿರ್ಬೋದು, ಮನಗುಂಡಿ ಆಗಿರ್ಬೋದು, ಇನ್ಯಾವುದು
ಚಿಕ್ಕ ಮಲ್ಲಿಗವಾಡ, ಬೇಲೂರು.
ಚಿಕ್ಕಮಲ್ಲಿವಾಡ ಇಲ್ಲ, ಇದ್ರಾಗೆಲ್ಲ ಆಗ್ಲಿ. ಇವು ಇವು ಹಳ್ಳಿಗಳು ನಮಗೆ ಯಾವುದೇ ಕಾರಣಕ್ಕೆ ಧಾರವಾಡ ಮಹಾನಗರ ಪಾಲಿಕೆಗೆ ಸೇರ್ಬಾರ್ದಕ್ಕಂತ ತಮ್ಮ ಕೂಗೇನಿದೆ, ನಾನು ಅತ್ಯಂತ ನೀವು ಕೊಟ್ಟಿರ್ತಕ್ಕಂಥ ಇದೇನು ಅರ್ಜಿ ಇದೆ, ಅತ್ಯಂತ ಪ್ರಾಮಾಣಿಕವಾಗಿ ಅರ್ಜಿಯನ್ನ ಸರ್ಕಾರ ಮಟ್ಟದಲ್ಲಿ, ಸಚಿವರ ಮಟ್ಟದಲ್ಲಿ ಗಮನವನ್ನು ಸೆಳೆದು ಆದಷ್ಟು ಮಟ್ಟಿಗೆ, ನಾನು ಇಲ್ಲೇ ಮಾತು ಕೊಡಕ್ ಬರೋದಿಲ್ಲ, ಬಟ್ ಆದಷ್ಟು ಮಟ್ಟಿಗೆ ನಿಮ್ಮ ಏನು ಈ ಕೂಗಿದೆ, ಆ ಕೂಗಿಗೆ ತಕ್ಕಂಗೆ ಸರ್ಕಾರ ನಾವು ಪ್ರತಿಕ್ರಿಯೆ ನೀಡ್ತೀವಿ ಅಂತ ತಮಗೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಾವೆಲ್ಲರೂ ಬಂದ್ಬಿಟ್ಟು ನಿಮ್ಮ ಈ ಮನವಿಯನ್ನು ಸ್ವೀಕಾರ ಮಾಡಿದ್ದೀವಿ. ತಾವೆಲ್ಲರೂ ಬಹಳ ಅತ್ಯಂತ ಶಾಂತ ರೀತಿಯಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರಿ. ಪ್ರತಿಯೊಬ್ಬ ರೈತ ಮುಖಂಡರಿಗೆ, ಯುವಕರಿಗೆ
ಏ ಕುಂದ್ರಿ ಅಟ ಹೇಳಾಕತ್ತಾರ, ಕುಂದ್ರಿ ಅಟ.
ನಾನು ಬೆಳಗ್ಗೆಲಿಂದಾನೇ ಇವತ್ತು ಮೀಟಿಂಗ್ಗಳು ಪ್ರಾರಂಭ ಆಗಿದ್ವು. ಇಲ್ಲಿ ಮೀಟಿಂಗ್ ಅಲ್ಲಿ ಇದ್ದೆ, ಬರಕ್ಕಾಗ್ಲಿಲ್ಲ, ತಡವಾಗಿ ಬಂದಿದ್ದೀನಿ. ಅದಕ್ಕೆ ದಯಮಾಡಿ ತಾಲೂಕು ಕ್ಷಮಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡಿಕೊಳ್ತಾ, ನಾವು ಜಿಲ್ಲಾಡಳಿತ ವಿಶೇಷವಾಗಿ ನಾನು ಈ ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿದ್ದೇನೆ. ಅತ್ಯಂತ ಪ್ರಾಮಾಣಿಕತೆಯಿಂದ, ಸೂಕ್ಷ್ಮತೆಯಿಂದ ಇದನ್ನು.